ಅಪ್ಪ ಅಪ್ಪ ಅಪ್ಪ, ಏನವ ಏನು? ಅದಕ್ಕಪ್ಪ ಕರೆದ್ರು ಕೇಳ್ಸಕ್ಕಿಲ್ವಾ? ಕೇಳಿಸ್ದಂಗೆ ಹೋಯ್ತಾ ಇದೆಯಲ್ಲ. ನಾನು ನೋಡ್ನಿಲ್ಲ ಕಣವ. ಏನ್ ಮಾಡ್ತಾ ಇದ್ದೀ? ಏನು ಇಲ್ಲ ಕಣಪ್ಪ, ಏನಿಲ್ಲ. ಏನ್ ಮಾಡನೆ, ಕೂತಿದ್ದೆ ಸುಮ್ಮನೆ. ನೋಡಿದ್ನಲ್ಲ, ಅದಕ್ಕೆ ಕರ್ದೆ ಕಣಪ್ಪ. ಮಗ ಇಲ್ಲ, ಮಗ ಏನ್ ಮಾಡ್ತಿರೋದು? ಅವ್ರ ಅಪ್ಪದೆಲ್ಲ ತಗೋ ಎತ್ಕೊ ಹೋದ್ರು ಅಂಗಡಿ ದಿಕ್ಕ. ಅದಕ್ಕೆ ಮಗ, ಅದಕ್ಕೆ ಮನೆ ಕಡೆಗೆ ಬರೋಕೆ ಇಲ್ವಲ್ಲ? ಅಯ್ಯೋ ಯಾಕಪ್ಪ, ಯಾಕೆ ಬರ್ಬೇಕು ನಾವು? ನಮ್ಮಿಂದ ನಿಮ್ಮ ಮನೆಗಳು ಹಾಳಾಯ್ತವೆ, ನಾವು ಯಾಕವ? ಎತ್ತವನ್ಗೆ ಮಗಳು ಬ್ಯಾಡ್ವಾಗವಳೆ, ಇನ್ಯಾಕೆ ಮನೆ ಒಳಕ್ಕೆ? ನಿನ್ನ ಮಗನ ಮನೆಗೆ ಯಾಕೆ ಬರೋದು ನಾನು? ಏನು ನೀನು ಕಟ್ಟಿದೀಯಾ? ನೀನು ಕಟ್ಟಿರೋ ಮನೆ ಆಗಿರೋ ನಮ್ಮ ಅಪ್ಪ ಕಟ್ಟಿರೋ ಮನೆ, ನಾನು ಬರೋ ಅಧಿಕಾರ ಅದೇನ್ಕ ಬರ್ಬೋದಾಗಿತ್ತು. ಅವ್ರು ಕಟ್ಟಿರೋ ಮನೆಗೂ ನನಗೂ ಏನಪ್ಪ ಸಂಬಂಧ? ನಾನು ಯಾಕಲ್ಲ ಬರೋನೆ? ಸರಿ ಬಿಡು, ನೀನುವೇ ಅಣ್ಣ ಏನಾರ ಅನ್ನ ಬರಬೇಡ ಅಂತ. ನೀವು ಅವ್ವ ಮಕ್ಳು ಆಡ್ಕೊಂಡು ಅದಕ್ಕೆ ಮನೆಗೆ ಬರ್ದಂಗಿದೀಯೇ ಬವ್ವ? ಅವನೇನಾರ ಅಂದಿದ್ರೆ ಕೇಳ್ಬೋದಾಗಿತ್ತು. ನೀವು ಅವ್ವ ಮಕ್ಳು ಆಡ್ಕೊಂಡು ಬರ್ಬೇಡ ಅಂತ ನಂಗಿದದ. ಅಯ್ಯೋ, ಏನ್ ನಿನ್ನ ಮಗಳು ನಿನ್ನ ಸೊಸೆನೂ ಒಸಿಯಪ್ಪ, ಏನು ಒಸಿಯ? ಏನು ಹಬ್ಬ ಉಣ್ಮ್ಯಾಗೆ ಕರ್ದಿ ಬಾಣಿಸ್ತಾರೆ. ಬಂದಿಷ್ಟು ದಿವಸ ಆಯಿತು. ನಿನ್ನ ಮಗ ಇದೇ ಆದಿರೋದ್ರುವೆ ನನ್ನ ತಂಗಿ ಅಂತ ತಿರುಗು ನೋಡಕ್ಕಿಲ್ಲ. ಇನ್ಯಾಕೆ ಇಷ್ಟ ಇಲ್ಲದ್ಮೇಲೆ ಬಲವಂತದಿಂದ ಎಲ್ಲ ಬರಕ್ಕೆ ಹೋಗ್ಬಾರ್ದು ಕಣಪ್ಪ, ಬೆಲೆ ಕಮ್ಮಿ. ಏನೋ ಬಿಡು, ದೊಡ್ಡ ಮನೆ ಕಟ್ಕೊಂಡವನೇ, ಅವ್ನಿಗೆ ಯಾಕೆ ಬೇಕೀಗ? ಆಗ್ಲೂ ಆಗ್ಲೂ ಇಲ್ಲ, ಈಗಲೂ ಇಲ್ಲ, ಯಾವತ್ತೂ ಇಲ್ಲ ಅವನದು. ಬಿಡು, ತಲೆಗೆಡ್ಸ್ಕೊಳಕ್ಕಿಲ್ಲ. ಅವನಿಗಿರೋದು ಅವನಿಗಿರ್ತದೆ, ನಮಗಿರೋದು ನಮಗಿರ್ತದೆ ಕಣಪ್ಪ. ತಲೆ ಯಾಕಪ್ಪ ಕೆಡ್ಸ್ಕೋಬೇಕು? ಎಲ್ಲಕ್ಕಿಂತ ಹೆಚ್ಚಾಗಿ ನೀನು ಹೆಡ್ತಿಗೆ ನಾನು ಕಂಡ್ರೆ ಹಾಕಿಲ್ಲ. ಹೊಟ್ಟೆಲ್ ಹುಟ್ಟು ಮಗಳ ಮೇಲೆ ದ್ವೇಷ ಕಟ್ಕೊಂಡು ಕೂತವಳೆ. ಇಲ್ಲೇ ತಿರ್ಗಿದ್ರು ಬದುಕಿದೆಯಾ ಸತ್ತಿದೆಯಾ ಉಂಡ ತಿಂದ ಅಂತ ಮಾತಾಡ್ಸಕ್ಕಿಲ್ಲ. ಇಲ್ಲ ನಿನ್ನ ಮಗ ನಿನ್ನ ಸೊಸೆ ಎಲ್ಲ ಓಡ್ ಬಂದಿದ್ದಾರೆ ಕರೆಯೋಕೆ ಕೇಳೋಕ್ಕೆ. ಬವ್ವ ಬರೋಕ್ಕಿಲ್ವಲ್ಲ ಅಂತ ಯಾರು ಅಂದಿದ್ದಾರೆ? ಇಲ್ಲೇ ತಿರ್ಗಿದ್ರು ಅತ್ಲು ಮಕ ಹಾಕೊಂತಿರ್ತಾರೆ. ಅವ್ರ ಕುಟ ಏನಪ್ಪ ನನಗೆ ಏನು? ಮೊದಲೇ ನಮ್ಮ ಮನೆ ಬರುವ ಸರಿಯಿಲ್ಲ. ಯಾರನ್ನೂ ದೂರಿ ಏನಾಗಬೇಕಾಗಿತ್ತು ಏನಾಗಬೇಕಾಗಿತ್ತು ಹೇಳು. ಅಯ್ಯೋ ಬಿಡು, ಹೆಂಗೋ ಅತ್ತಾಗ ಇರೋ ಗಂಟ ಕಾಲ ಕಳೆಯಕ್ಕಾಯ್ತದೆ. ಅಲ್ಲ ಕಣ್ ಮಗ, ಸೋಮ ಮಾತಾಡಕ್ಕೆ ನೀನು ಕುಟೆ? ಇಲ್ಲ ಕಣಪ್ಪ, ದೇವ್ರಣ್ಣಗ ನಾನಕಪ್ಪ ಸುಳ್ಳು ಹೇಳನೆ. ಇಲ್ಲೇ ತಿರುಗಿದ್ರು ಇಲ್ಲೇ ತಿರುಗಿದ್ರು ಯಾಕೆ ಏನು ಅನ್ನಕ್ಕಿಲ್ಲ ಕಣಪ್ಪ. ಏನು ಮಾಡ್ತಿದ್ದಿ ಮಗ, ಏನು ಎಂತು ಅಂತ ಅಂದ ನಿನ್ಗೆ ಹಂಗನ್ನಕ್ಕಿಲ್ಲ. ಓ ಸರಿ ಬಿಡು, ಅಷ್ಟು ಮಟ್ಕು ದುರಂಕಾರ ಬರ್ತದೆ ಅಂದ್ಬಿಟ್ಟು ಅಷ್ಟು ಮಟ್ಕು ಬಂದಾರ. ಓ ಏನು ಮಾಡಿಯವ, ಏನು ಮಾಡಿಯೇ? ಹಾಗೆಲ್ಲ ನಾನು ಸಂಪಾದನೆ ಮಾಡೋ ವಯಸ್ಸಲ್ಲಿ ಇರ್ನಿಲ್ಲ, ದೇಶಾಂತರ ಹೋದೆ. ಏನೋ ಬಿಡು, ಅವ್ನು ಸಂಪಾದನೆ ಮಾಡಿರೋದು ಅಂತ ದುರಂಕಾರ ಆಡ್ತಾನೆ. ಏನು ನಾವು ಇನ್ನೇನು ಮಾಡಂಗಿದ್ದದು? ಏನೋ ಕಾಲ ಕಳ್ಕೊಂಡು ಹೋಗ್ಬೇಕು. ಸಿಕ್ಕಿಲ್ಲ ಬಿಡಪ್ಪ, ಬಾ ಊಟ ಮಾಡುವಂತೆ ಬಿಡು. ಹೊಕ್ಕಾರ ಇಲ್ಲಿ ಬಾವಣಿಸ್ಲಿ ಅಂತ ಕಾಯ್ತಾ ಕುಂತಿದ್ದಾರೆ ಇಲ್ಲಿ. ನನಗೇನು ಇಷ್ಟ ಇಲ್ಲ ಕತೆ ನಿಮ್ಮ ಮನೆಗೆ ಬರೋಕ್ಕೆ, ಬಾ. ಯಾಕೋ ಭಾಳ ಬೇಜಾರಾಯ್ತದೆ ಕಣ್ಮಗ ನೀನು ಮಾತಾಡೋದು ನೋಡಿದ್ರೆ. ಅಲ್ಲ ಕಣ್ಮಗ, ಹಾಂ, ಒಡಗುಟ್ಟಿದ ತಂಗಿ ಮರ್ತು ಬಿಟ್ಟ, ಮದುವೆ ಆಗ್ಬಿಟ್ಟಿನಿ ಅಂದ್ಬಿಟ್ಟು ಏನು ಬುದ್ಧಿವಂತೆ ಕಟ್ಕೊಬಿಟ್ಟಿದ್ರು. ಇನ್ಯಾವ ಮುಟ್ಕೊಡೋನು ಅವನು? ಆ ಪೆದೆ ಕಟ್ಕೊಂಡಂಗೆ ಆಡ್ತಾನಲ್ಲ, ಸೀಮ್ಗಿಲ್ ಚೆಲುವೆ ಕಟ್ಕೊಂಡವನಲ್ಲ, ಅದಕ್ಕೆ ಹಂಗೆ ಆಡ್ತಾನೆ. ನಿನ್ನ ಮಗ ಕತ್ತ ಹಾಕಪ್ಪ. ನಿನ್ನ ಹೆಡ್ತಿಗೂ ಅದೇ ಬೇಕು, ಅದೇ ಬೇಕು ನಿನ್ನ ಹೆಡ್ತಿಗೂ. ಅವಳೆ ಚಂದವಂತೆ, ನಮ್ಮ ಬುದ್ಧಿ ಹಿಡಿಯಕ್ಕಿಲ್ಲ ನಿನ್ನ ಹೆಡ್ತಿಗೆ. ಸೊಸೆನೇ ಈಗ ಮಗಳಾಗವಳೆ, ಅದು ಎಷ್ಟು ದಿವ್ಸ್ಕೊಂಡು ಚೆನ್ನಾಗಿದ್ದಾಳೆ ನಾನು ನೋಡ್ತೀನಿ. ಹ್ಞೂ, ಚೆನ್ನಾಗಿರ್ಲ ಹಾಕು, ನಾವೇನು ಬೇಡ ಅಂದವ. ಅವೆಲ್ಲ ಕಟ್ಕೊಂಡ್ರೆ ಅದದ ಅವ್ರಿಗೇನವ, ಬರ್ದವ್ರು ಇರಲಿ ಅಂತಾರೆ. ನೀನು ಬಾ ಸುಮ್ಮನೆ ನೀನು. ಓ, ಬತ್ತಾ ಹೋಯ್ತಾ ಇರ್ಬೇಕು ಕಣ್ ಮಗ, ಅವ್ರಿಗೇನು ಬರ್ದವ್ರು ಇರಲಿ ಅಂತಾರೆ, ನೀನು ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಅದದ. ಅಯ್ಯೋ ಹೋಗಪ್ಪ, ಪ್ರೀತಿಲ್ ತಗ ಬಂದು ಏನು ಮಾಡಬೇಕು ನೋಡಿ ಅನ್ಭವಿಸಿ ಸಾಕಾಯ್ತಲ್ಲ. ನನ್ನ ಗಂಡಿಲ್ದ ಹೋದಾಗ ನೀನು ಇರ್ತೀವಿ ಒಂದೊಂದು ಮಾತು ಅನ್ನಿಲ್ಲ, ಕೆಲಸ ಮಾಡಕ್ಕೆ ಅಂದ್ಬಿಟ್ಟು ಜಗಳ ಮಾಡಕ್ಕೆ ಬರೋಳು. ಅಯ್ಯೋ ಹೆಂಗೋ ಅಂಬ್ಲಿಯೋ ಗಂಜಿಯೋ ನನ್ನ ಗಂಡ ಮನೆ ನಾನು ನೆಮ್ಮದಿಯಾಗಿ ಉಣ್ಕೊ ತಿನ್ಕೊಂಡು ನೀ ಇರಲಿ ಹೋಗು, ಅವರೇ ನೆಮ್ಮದಿಯಾಗಿ ನಮ್ಗೆ ಯಾಕೆ? ಓ, ಇಲ್ಲಿದ್ದೀರಾ? ನಾನು ಅಲ್ಲೆಲ್ಲ ಹುಡುಕ ಬಂದೆ. ಯಾಕೆ, ಏನು ದೇಶ ಬಿಟ್ಟು ಹೋಯ್ತಿದ್ ನಾನು ನಾನೇನು ಹುಡ್ಕದ್ ನೀನು? ಕುರಿಗೆ ಹೋಗ್ಬೇಕಿಲ್ವಾ? ಕುರಿ ಮೇಸಕ್ಕೆ ಹೋಗ್ತೀವಿ ಮರೆಯ. ಇದಕ್ಕೆ ಕುರಿಗಳನ್ನು ಕೊಟ್ಟಿಗೆ ಈಚೆಗೆ ಅಟ್ಕ ಬಂದೀವಿ. ನೀನು ಅಲ್ಲಿ ನಿಂತಿದ್ಯೇನೋ ಅಂದ್ರೆ ಇಲ್ಲಿಗೆ ಬಂದು ನಿಂತಿದ್ಯಲ್ಲ. ಓ ಪರವಾಗಿಲ್ವಲ್ಲ, ನೀನು ಸುಮಾರಾಗಿದ್ದೀಯೇ. ಏನು ದನ ಮೇಯ್ಸಕ್ಕೆ ಹಾಕೊಂಡಿದ್ದೆ? ಹೋಗಿ ಮೇಯ್ಸೋಗ್ ನೀನು. ಓ ಸರಿ ಬಿಡು, ನಿನ್ಗೇನು ಹುಚ್ಚ ನಿನ್ಗೆ? ನಿನ್ಗೇನು ಕೇಳಿ ಬಂದಿರೋ ನಿನ್ಗೆ? ಇದಕ್ಕೆ ಹಿಂಗೆ ಬೊಗಳ್ತಾ ಇದ್ದೀನಿ ನೀನು? ಓ ನೀನು ಕುರಿ ಮೇಯ್ಸ, ನಾನು ಮಗಿನ ನೋಡ್ಕೋಬೇಡ್ದ ಅಲ್ಲಿ? ಒಬ್ಳೆ ಸಾಕಾಗ್ಲ? ಅಯ್ಯೋ ಏನು ಸೀಮ್ಗೆ ಸೊಸೆ ತಂದಿದ್ಯಲ್ಲ ಅಕ್ಕಂಗಡಿಯ ಮೇಸರು ಏನು? ನಾನು ಕೆಲ್ಸಕ್ಕೆ ಇಸ್ಕೊಂಡಿದ್ದೆ ನಿನ್ನ ಮಗ. ನಾನು ಮೇಯ್ಸಕ್ಕೆ ಹೋಗಿ ಮೇಯ್ಸಕ್ಕೆ ಹೇಳೋಗು. ಹೋಗಿ ನೀನೇ ಮೇಯ್ಸಿಲ್ಲ, ನಿನ್ನ ಮಗನ ಕೈಲೇ ಮೇಯ್ಸು, ಇಲ್ಲ ಸೊಸೆ ನಿನ್ನ ಸೊಸೆ ಕೈಲಿ ಕಳ್ಸು. ನನಗೇನು ಹೇಳಿಯ ನೀನು? ನಾನೇಕ್ ಮೇಯ್ಸಕ್ಕೆ ಹೋಗಾನೆ? ಸರಿ, ಅದನ್ನು ಹಂಗೆ ಬಂದದ ನುಂಗಕ್ಕೆ ಒತ್ತೊತ್ಕಿಟ್ಟು ಮುಂದಕ್ಕೆ ಹಂಗೆ ಬಂದದ ಹೇಳು, ಭಂಗ ಮಾಡ್ದಾನೆ. ಓ ಪರವಾಗಿಲ್ಲ, ನೀನು ಸುಮಾರಾಗಿ ಮಾತಾಡೋದು ಕಲ್ತಿದೀಯೇ. ಯಾವ ಹೇಳ್ಕೊಟ್ಟಳು ಚಾಡಿ ನಿನಗೆ? ಚಾಡಿ ಹೇಳ್ಕೊಟ್ಬಿಟ್ಟು ಮನೆ ಹಾಳು ಮಾಡಕ್ ನಿಂತಿದಾರಲ್ಲ ಓಪನ್ ಮಾಡ್ಯಾರು, ಇಳಿಸ್ಬಿಡ್ತೀನಿ ಸರಿಯಾಗಿ. ಏನವ, ಏನಂಗೆ ಮಾತಾಡ್ತಿದಿ ನೀನು? ನಾನೇ ಚಾಡಿ ಹೇಳ್ಕೊಡನೆ? ನನಗೆ ಅದೇ ಒಂದು ಕೆಲ್ಸವಾ? ನಿನ್ಗೆಲ್ಲ ಚಾಡಿ ಹೇಳಿ ಹೇಳಿ ಪಾಠ ಆಗಿರ್ಬೇಕು, ಅದಕ್ಕಂಗಂತ ಇದೀಯೇ. ಏ ನಿನ್ ಕುಟೆ ಅವಳನ್ನೇ ಮಾತಾಡೋಳು, ಸುಮ್ಮನೆ ನಿಂತ್ಕೊಂಡು ಬಾಯಿ ಮುಚ್ಕೊಂಡು. ಹಾ, ಬಾಯ ಮುಚ್ಕೊಂಡು ನಿಂತ್ಕೋ ಅಂದಿದ್ಕೆ ಹೇಳ್ತಾ ಇರೋದು. ಯಾಕಂಗಂತ ಇದ್ದೀ ಮತ್ತೆ ನೀನು? ಹಾ, ನೀನು ಸುಮಾರಾಗಿ ಕಲ್ತಿದ್ದಿ. ಏನು ಮಗಳು ಅಂದ್ಬಿಟ್ಟು ಹೊಸಿ ನೀನು ಕರ್ದಿ ಬೌನ್ಸಿರೋದು? ನಾನು ಸುದ್ದಿ ಮಾತಾಡೋಕ್ಕೆ ನಿನ್ಗೇನು ಅಧಿಕಾರ ಇದ್ದದು? ನೀನಾರೇ ಮಗಳು ಅಂತ ಪ್ರೀತಿ ಮಾಡಕ್ಕಿಲ್ಲ, ನಮ್ಮ ಅಪ್ಪನಾರು ಮಾತಾಡ್ಸ್ತದೆ. ಓ ಏಕೆ ನಮ್ಮ ಅಪ್ಪನ ಕುಟ್ ಮಾತಾಡೋದು ನಿಂಗೆ ಇಷ್ಟ ಇಲ್ವಾ? ಇಷ್ಟ ಇಲ್ವಾ ಹೇಳು? ಅಪ್ಪನ ಮಗಳನ್ನ ದೂರ ಮಾಡಕ್ ನಿಂತಿದೀಯಾ? ನಿನಗೂ ಆ ಮಗಳು ಬೇಡ ಅಂತ ದೂರ ಮಾಡಿದಿ, ಮಗನ ಕಟ್ಕೊಂಡು ಸೊಸೆ ಕಟ್ಕೊಂಡು ನಾನು ಕೊಟ್ಟು ಜಿದ್ದ ಜಿದ್ದಿ ನಡೆಸ್ತಾ ಇದ್ದೀ. ನಾನು ಕುಟೆ ನೀನು ನಿನ್ನ ನನ್ನ ಕಂಡ್ರೆ ಆಯ್ಕಿಲ್ಲ ನಿನಗೆ ಕಣವ. ನಿನಗೆ ನೀನು ಎಂತವಳು ನಂಗೆ ಚೆನ್ನಾಗಿ ಗೊತ್ತು. ನೋಡಿ ಸಾಕಾಗದು ನಿನ್ನ ಮನೇಲಿದ್ದಾಗ. ಅಯ್ಯೋ, ಈಗ ಏನೇ ಮಾಡಬೇಕು, ಏನು ಮಾಡಬೇಕು ಈಗ? ಸೊಸೆ ಎದುರು ಹಾಕೊಂಡು ನಾನು ನಿಂತ್ಕೋಬೇಕಾಗಿತ್ತಾ? ಅವ್ವ ನೀನೇ ಮಾಡು ಅಂದ್ಬಿಟ್ಟು ಕಣ್ಣಲ್ಲಿ ನಮ್ಮ ಮಕದ ಮೇಲೆ ಕಣ್ಣಿರು ನಮಗೆ ಎಲ್ಲ. ನಾವು ಹೆಣ್ಣು ಕೈಲಿ ಕೆಲಸ ಮಾಡ್ಸಿದೆ, ಅದಕ್ಕೆ ಒಂದೊಂದು ಭಂಗ ಮಾಡ್ಕೊ ಅಂತ ಹೇಳ್ದೆ. ಅದೇ ದೊಡ್ಡ ತಪ್ಪ. ನಾನೇನು ಅವನೊಂಥರ ನೀನೊಂಥರ ಅಂತ ನಾನು ನೋಡಿಲ್ಲ. ನೀನು ಬೇರೆ ಅವ್ನು ಬೇರೆ ಅಂತ ನೋಡಿಲ್ಲ. ಇಬ್ಬರು ಎತ್ತೀವಿ, ಇಬ್ಬರು ಎರಡು ಕಣ್ಣಿದ್ದಂಗೆ. ಹಂಗೆ ಅನ್ಕೊಂಡು ನ್ಯಾಯ ರೀತಿಯಾಗಿ ನಾನು ಮಾತಾಡೋದು ಕಲ್ತೀನಿ. ಸುಮ್ಮನೆ ಇಲ್ದೋದೆ ನಾನು ಮಾತಾಡಕ್ಕಿಲ್ಲ, ಸರಿಯಾ? ಮಗಳು ಅಂದ್ಬಿಟ್ಟು ನಿನ್ನ ಕಡೆಗೆ ಯಾವಾಗ ಮಾತಾಡಕ್ಕೆ ನಾನು ಬರೋಕಿಲ್ಲ ನನಗೆ. ನಾ ಸತ್ಯ ಯಾವ ಕಡೆಗೆ ಸತ್ತಾಗೆ ಮಾತಾಡೋದು, ಸರಿಯಾ? ಮಾತಾಡ್ತಾಳೆ ಸತ್ಯವ. ಏನು ಸತ್ಯ ಹರಿಚಂದ್ರಿ ಇವಳು?
ನನ್ನ ಮಗಳು ಬರ್ದಂಗೆ ಮಾಡ್ಬಿಟ್ರಲ್ಲ ಬಡ್ಡೆತ್ತವ ನೀವೆಲ್ಲ ಸೇರ್ಕೊಂಡು. ನನ್ನ ಮಗಳು ಅಪ್ಪನ ಮನೆ ಅಂತ ಆಸೆ ರೀ ಅವಳಿಗೆ, ಅವಳು ಬರಬೇಡ್ದ?
ಬರ್ಬೇಡ ಅಂತ ಹೇಳದ್ನ? ನ್ಯಾಯವಾಗಿ ಇರ್ಬೇಡ, ಬರ್ಬೇಡ ಅಂತ ಹೇಳಿ ಹೇಳದ್ನ? 6 ತಿಂಗಳು ವರ್ಷ ಇರ್ಸ್ಕೊಂಡಿತ್ತಿಲ್ವಾ? ಏನು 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 ಕಡ್ದು ಕಟ್ಟೆ ಆಗ್ತಿದ್ಲ? ನೀ ಎತ್ತಾಗ ಉಳ್ಸ್ಕೊಂಡು ಇರ್ಬೇಕಾಗಿತ್ತು. ಅಣ್ಣದಕ್ಕೆ ಒಳ್ಳೇದು ಮಾಡ್ಕೊಂಡು ಇವಳು ಇರ್ಬೇಡ ಅಂತ ಹೇಳಿದ್ನ? ನೀನೇ ನಿಂಗೆ ಬೊಗಳ್ತಾ ಇದೀಯ? ನಡಿ, ಕುರಿ ಮೇಸಕ್ ಹೋಗುವೆ.
ಹೋಗ್ಬೇಡ ಕಣಪ್ಪ. ಏನು ಇವಳು ಜೀತಕ್ಕೆ ಇರ್ಸ್ಕೊಂಡಿಲ್ಲ ನೀನ?
ಓ, ಉಣ್ಣಕ್ಕೆ ಇಕ್ಕಂಡು ಇರ್ಸ್ಕೊ ಮತ್ತೆ ನೀನು ನಿಮ್ಮ ಅಪ್ಪನ ಇರ್ಸ್ಕೊ.
ಏಕೆ ಇರ್ಸ್ಕೊತೀನಪ್ಪ? ನಮ್ಮ ಅಪ್ಪನಿಗೊಂದು ಮುದ್ದೆ ಇಟ್ಟಿ ಕಾಯ್ಕು ನನಗೆ. ಹೋಗು ಹೋಗು, ನಿನ್ಗೆಲ್ಲೋ ಭಾರವಾಗಿರ್ಬೇಕು, ನಮ್ಮ ಅಪ್ಪ ನನ್ಗೆ ಭಾರವಾಗಿಲ್ಲ ಕಣ.
ಓ, ಇರ್ಸ್ಕೊ ಬಾ, ಇರ್ಸ್ಕೊ, ಬೇಡ ಅಂದ ನಾನು. ಹೆಂಗೆ ಮಾತಾಡ್ತಾಳೆ ನೋಡಿ, ಹೆಂಗೆ ಮಾತಾಡ್ತಾಳೆ. ಎಲ್ಲಾರು ಅಪ್ಪನ ಮನೆ ಚೆನ್ನಾಗಿರ್ಲಿ ಅಂತ ಖುಷಿ ಪಡಕ್ಕಿಲ್ಲ, ಸಂಕಟ ಪಡ್ಸ ಆಯ್ತಾಳೆ. ಏನು ಒಸಿಯಾ ಒಸಿನ ನೀನು? ಅಪ್ಪನ ಮನೆ ಚೆನ್ನಾಗಿರ್ಲಿ ಅಂದ್ಬಿಟ್ಟು ಒಸಿ ಆಸೆ ಮಾಡಿ ನೀನು. ಹೋಗೋಗು, ಉದ್ದಾರ ಅದೇ ನೀನು.
ಅವ್ವ, ಜಾಸ್ತಿ ಮಾತಾಡ ನೀನು. ಉದ್ದಾರ ಅದೇ ಗಿದ್ದಾರ ಅದೇ ಅಂತ ಇನ್ನೇನು ಹಾಳಾಬೇಕಾ? ಹಾಳಾಬೇಕವ ಯಾಕೆ ಸಂತೋಷ ನಿನಗೆ?
ಏ, ನೀನು ಹಾಳಾದ್ರೆ ಎಷ್ಟು, ಉದ್ದಾರ ಆದ್ರೆ ಎಷ್ಟು, ನನಗೇನು ಹೇಳ್ತಾ ಇದೀನಿ ನೀನು? ನನಗೇನು ಹೇಳ್ತಾ ಇದೀನಿ ನೀನು? ಮರೇ ಬಾಯಿ, ಕುರಿ ಮೇಯ್ಸೋಗು.
ಬರೋಕಿಲ್ಲ ನಾನು. ನಿನ್ ಮೇಯ್ಸ್ರಷ್ಟು ಬಿಟ್ರಷ್ಟು ನನ್ನೇನು ಹೇಳಿ ನೀನು? ನನಗೇನು ಹೇಳಿ? ನನ್ಗಿಷ್ಟ ಆಯ್ತದ ಮೇಯ್ಸ್ತೀನಿ, ಕಷ್ಟ ಆಯ್ತಾ ಬಿಡ್ತೀನಿ. ನನ್ಗೆ ಕೆಲ್ಸ ಕೆಲಸ ಹೇಳ್ಬೇಡ ನೀನು.
ಥೂ, ನಿನ್ನ ಬಾಯಲ್ಲಿ ಮುನ್ನಾಕ, ನಿನ್ ತೊಡಗಲ್ ಬಾಯಲ್ಲಿ ಮುನ್ನಾಕ. ಚಾಡಿ ಮತ್ತೆ ಕಟ್ಕೊಂಡು ಕುಣಿತಾ ಇದೀಯಾ? ಕಟ್ ಕುಣಿ ಕುಣಿ, ಅದೆಷ್ಟು ಇಸ್ಕೊಂಡು ಕುಣಿ, ನಾನು ನೋಡ್ತೀನಿ.
ದುರಾಂಕಾರ ನೋಡು ಅವನ್ಗೆ ಯಾವ ಮಟ್ಟಕದೆ ನೋಡಪ್ಪ ದುರಾಂಕಾರ. ದುರಾಂಕಾರ ಇಲ್ಲದೆ ಅವಳು ಯಾರು ಕಮ್ಮಿ ಆಗಿದ್ದಾಳವ ಅವಳು. ನೀನ್ ತಲೆಗೆಡ್ಸ್ಕೊಬೇಡ, ಸುಮ್ಕಿರವ. ಅವ್ರಿಗೆ ಹೆಂಗ್ ಬುದ್ಧಿ ಕಲ್ಸ್ಬೇಕು ಅಂತ ನನ್ಗೆ ಗೊತ್ತು, ಕಲಿಸ್ತೀನಿ. ಆ ಕರ್ದ್ ಬೌನ್ಸ್ ಹಾಕಿರಲ್ಲ, ನಿನ್ ಹೆಂಡ್ತಿ ಅಪ್ಪನ ಮನೆಗೆ ಹೋಗಂಗಲ್ವಾ? ನನ್ನ ಮಗಳು ಬರೋಕೆ ಅವಳಿಗೆ ಅಪ್ಪನ ಮನೆಗೆ ಬರ್ಬೇಕು ಅಂತ ಆಸೆ ಹಾಕಿಲ್ಲ ಅಂತ ಕೇಳ್ತೀನಿ, ಸುಮ್ಕಿರ. ಅವನ್ನೇ ಅವನಿಗೆ ಕೇಳ್ಬಿಡ್ತೀನಿ, ಏನು ಎದ್ರಕ ನನಗೆ? ಅಯ್ಯೋ ಹೋಗಪ್ಪ ಹೋಗು, ಬೇಡ. ಅವರೇ ನೆಮ್ಮದಿಯಾಗಿರ್ಲಿ ಅಂತ ನಮ್ಮಿಂದ ಅವ್ರಿಗೆ ಯಾಕೆ ತೊಂದರೆ? ನನ್ನಿಂದ ತೊಂದರೆ ಕೊಡಕ್ಕೆ ನಂಗೆ ಇಷ್ಟ ಇಲ್ಲ ಕಣಪ್ಪ. ತೊಂದರೆ ಅಂತೆ ಮಗಳೇ, ತೊಂದರೆ ಅಂತದ್ದು. ಹಂಗಾರೆ ಅಪ್ಪನ ಮನೆಗೆ ಬರೋಕೆ ನಿನ್ಗೆ ಅಧಿಕಾರ ಇಲ್ವಾ? ಅಧಿಕಾರ ಇಲ್ವಾ ಹೇಳು, ಕೇಳ್ತೀನಿ ಹೋಗು. ನಾಲ್ಕು ಜನಕ್ಕೆ ನ್ಯಾಯ ಹೇಳಕ್ ಹೋಯ್ತಿಯಲ್ಲ, ನೀನು ಕಲ್ತಿರೋ ಸರಿ ಅಂತ ಕೇಳ್ತೀನಿ, ಸುಮ್ಕಿರವ. ನೀನ್ ಯಾಕೆ ತಲೆಗೆಡ್ಸ್ಕೊಂಡು? ಇಷ್ಟು ದಿವಸ ಆದ್ರೂ ತಿರ್ಗಿ ನೋಡ್ಲಿಲ್ಲ ಅಂದ್ರೆ ಏನು ಅರ್ಥ ಅದು? ನಾನೇಕಪ್ಪ ಸುಳ್ಳು ಹೇಳನೆ? ನಾನೇಕೆ ಸುಳ್ಳು ಹೇಳನೆ? ನಿಜವಾಗ್ಲೂ. ಇರ್ಲಿ ಇರ್ಲಿ, ಹೋಗು ಹೋಗಿ, ತಲೆಗೆಡ್ಸ್ಕೊಬೇಡ ನೀನು. ಅದು ಹೆಂಗ್ ಬುದ್ಧಿ ಕಲ್ಸ್ಬೇಕಂತ ನಂಗೆ ಗೊತ್ತು, ಕಲಿಸ್ತೀನಿ. ಓಲಾ, ನೀನ್ ತಲೆಗೆಡ್ಸ್ಕೊಬೇಡ. ಬಪ್ಪ ಬಾ, ಊಟನಾದ್ರು ಮಾಡುವೆ. ಬೇಡಕಂತ ಹೋಗ್ ಮಗಳೇ, ಬೇಡಕಂತ ಹೋಗು, ಚೆನ್ನಾಗಿರು. ಬರ್ತೀನಿ, ಇಲ್ಲೇ ಕುಂಟ ಕುತ್ಕೊಳ್ಳನೆ, ಉಣ್ತಿ ಸುಮ್ಕಿರಲಿ. ಅವ್ರು ತಿನ್ನಕ್ ಬಿಟ್ಬಿಟ್ಟು ನಾನು ಇಲ್ಲಿ ಉಂಟ ಕುತ್ಕೊಳ್ಳ, ನಿನಗೆ ಕೆಲಸ ಕೊಟ್ಕೊಂಡು ಸುಮ್ಕಿರೋ, ಕಲಿಸ್ತೀನಿ ಬಡೆ ತಾವಕ್ಕೆ. ಹ್ಞೂ ಸರಿ ಕಣಪ್ಪ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.